ಹಾ, ಈ ಕಡೆ ಹಂಗೆ ಕಿತ್, ನಿಧಾನಕ್ಕೆ ನಿಧಾನ ಕಿತ್ತಿ. ತೋರಿಸಿ ತೋರಿಸಿ, ಫುಲ್ ಎಲ್ಲ ತೋರಿಸಿ. ಚೀಲ ಚೀಲ ಫಸ್ಟ್ ಸೈಡಲ್ಲಿ ಒಂದು ಕಡೆ.
ಇಲ್ಲಿ ನೋಡಿದ್ರೆ ಇದು ಬಟರ್ ಫ್ರೂಟ್ ಯಾವಾಗ ನಮಗೆ ಮೇ ಇದು ದಪ್ಪ ಆಗಿದೆ, ಬಲ್ತಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ, ಇದಕ್ಕೆ ಇಲ್ಲಿ ಡಾಟ್ ಡಾಟ್ಸ್ ಇದೆ ನೋಡಿ. ಈ ಡಾಟ್ ಡಾಟ್ಸ್ ಬಂದಾಗ ಇದು ಮೆಚುರಿಟಿ ಬಂದಿದೆ ಅಂತ.
ಹಿಂದೆ ಏನಾರು ಒರ್ಸ್ಬೇಕಾಗಿತ್ತ? ಬ್ಲರ್ ಬ್ಲರ್ ಹೊಡಿತೈತೆ. ಹಿಂದೆ ಏನಾರು ಒರ್ಸ್ಬೇಕಾಗ ಗಲೀಜಾಗೈತ.
ಹಂಗೆ ಪಾಸ್ ಮಾಡು.
ಇರಿ ಇರಿ, ಕಬ್ಜ ಬಿದ್ದದಪ್ಪ ಅಂದ್ಮೇಲೆ. ಏ ಕಿತ್ತಿಲ್ಲ, ಕಚ್ತವ ಸೊಳ್ಳೆ ಕಚ್ತಾ ಐತೆ. ಹಣ್ಣಾಗ್ಬಿಟ್ಟದ. ಸ್ಟಾರ್ಟ್.
ಇಲ್ಲಿ ನೋಡ್ಬೋದು, ಇನ್ನು ಹೆಚ್ಚು ಕಡಿಮೆ ಕೀಳ್ತಾ ಇದ್ದೀನಿ.
ಇಲ್ಲಿ ಇಲ್ಲೊಂದ್ ಐತ್ ನೋಡ್ರಿ.
ಒಂದು ಮುನ್ನೂರು ಗ್ರಾಮು, ಐನೂರು, ಆರ್ನೂರು ಗ್ರಾಮು, ಏಳ್ನೂರು ಗ್ರಾಮ್ ತನಕನೂ ಬರ್ತಾ ಇದೆ. ಅದರಿಂದ ಯಾರೇ ನೆಟ್ಟರು ಟಿ ಕೆ ಡಿ ಒನ್ನೇ ನೆಡಿ, ತುಂಬ ಇಳುವರಿ ಬರುತ್ತೆ, ದಪ್ಪ ಆಗುತ್ತೆ ಕಾಯಿ. ಇಲ್ಲಿರೋದೆಲ್ಲ ಆರ್ನೂರು ಗ್ರಾಮ್, ಏಳ್ನೂರು ಗ್ರಾಮ್ ಬರುತ್ತೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಲ್ಲಿ. ಇನ್ನೂ ಮೇಲೂ ಇದೆ, ಕೀಳ್ತಾ ಇದ್ದೀವಿ. ಇದು ಬಟರ್ ಫ್ರೂಟ್ ಯಾವಾಗ ನಮಗೆ ಮೇ ಇದು ದಪ್ಪ ಆಗಿದೆ, ಬಲ್ತಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ, ಇದಕ್ಕೆ ಇಲ್ಲಿ ಡಾಟ್ ಡಾಟ್ಸ್ ಇದೆ ನೋಡಿ. ಈ ಡಾಟ್ ಡಾಟ್ಸ್ ಬಂದಾಗ ಇದು ಮೆಚುರಿಟಿ ಬಂದಿದೆ ಅಂತ ಅಲ್ಲಿಗೆ ನಾವು ತಿಳ್ಕೊಬೇಕು. ಇದು ಹೆಚ್ಚು ಕಡಿಮೆ ಒಂದೊಂದು ಆರ್ನೂರು ಗ್ರಾಮ್ ಬರುತ್ತೆ, ಈಗ ಆರ್ನೂರು ಗ್ರಾಮ್ ಬರುತ್ತೆ. ಇದು ಟಿ ಕೆ ಡಿ ಒನ್ ಅಂತ ಇದ್ರ ತಳಿ, ಆರ್ನೂರು ಗ್ರಾಮ್ ಬರುತ್ತೆ ಒಂದೊಂದು. ಇದು ಆಲ್ಮೋಸ್ಟ್ ಅಲ್ಲಿ ಗಿಡದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತ ಇಪ್ಪತ್ತು ಕೆ ಜಿಯಷ್ಟು ಬಿಟ್ಟಿದೆ.
ಇದು ಮೆಚುರಿಟಿ ಮಿನಿಮಮ್ ಮಿನಿಮಮ್ ಈ ತಳಿ ಬಂದು ಟಿ ಕೆ ಡಿ ಒನ್ ಬಂದು ಮಿನಿಮಮ್ ಐನೂರು ಗ್ರಾಮ್ ಬಂದೇ ಬರುತ್ತೆ. ಮ್ಯಾಕ್ಸಿಮಮ್ ಏಳ್ನೂರು ಎಂಟುನೂರು ಗ್ರಾಮ್ ಬರುತ್ತೆ. ಇದು ಆರ್ನೂರು ಗ್ರಾಮ್ ಏಳ್ನೂರು ಗ್ರಾಮ್ ತನಕ ಬರುತ್ತೆ. ಎಲ್ಲ ಇಲ್ಲಿರೋದೆಲ್ಲ ಹಂಗೆ ತೋರಿಸ್ತೀನಿ ಬಿಡಿ. ಇಲ್ಲಿ ಮೇಲೆ ಹಿಡ್ದಾ
ಹೆಂಗಾಕೆ ಅಂದ್ರೆ ಫುಲ್ ಅದ್ ಏನ್ ಎಡಿಟೇಟ್ ಮಾಡ್ಲೇಬೇಡ್ರಿ ಸುಮ್ನೆ. ಅಲ್ಲಿ ಮೇಲೆ ಏನಾರ ಕೊಕ್ಕೆ ತಿರ್ಬೇಕು ತಾನೆ. ತಗೊಳ್ರಿ ಇದನ್ನ ಝೂಮ್ ಹಾಕ್ರಿ ನಾಲ್ಕ ಐದು ಹಣ್ಣುಕ್ಕೂ ರೀ. ಇವನಿಗೆ ಹಿಡ್ಕೊಂಡು ಎರಡು ಕೈನ ಝೂಮ್ ಹಾಕಕ್ಕಾಗಲ್ಲ ನಾನು.
ಆಗ್ತಿದ್ಯಾ?
ಹ್ಮ್ ಗೋರ್ಕ ಐತೆ ಅಂದ್ರೆ. ಅಯ್ಯೋ ತಲೆ ಮೇಲೆ ಸೋರತ್ತನೆ ಕುಡ್ದ್ಬಿಡ್ತು ಪಾಪ ಇವನ್ಗೆ.
ಇಲ್ಲಿ
ಇನ್ನ ಆ ಕಡೆ ಅಲ್ಲಿ ಮೇಲೆ ಅಲ್ಲೇ ಹತ್ತಿದ್ರಿ ತಾನೆ, ಎರಡು ಅಲ್ಲೇ ಕಿತ್ಕೋಬೇಕು ತಾನೆ.
ಅಂತ ಇದಾ?
ಹಾ ಹಂಗೆ ಮೇಲೆ ಸೊಳ್ಳೆ ಐತೆ, ಸಖತ್ ಸೊಳ್ಳೆ ಐತೆ, ಕಡ್ಜ ಐತೆ.
ಓ, ಇಲ್ಲೊಂದಿತ್ತು, ಹೋಗ್ಬಿಡತ್ತೆ.
ಹೋಗೇ ಬಿಟ್ಟದ, ನೋಡ್ಕೋಬೇಕು ತಾನೆ. ಈ ಕಡೆ ಒಂದ್ ಐತ್ ಮೇಲೆ ನೋಡ್ರಿ, ಮೂರ್ ಅವಲ್ಲಿ ಇಲ್ಲೇ.
ಎಷ್ಟೊತ್ತಾಯ್ತು
ಏನಪ್ಪಾ ಕಚ್ತೈತವ
ನೋಡು, ತೋರಿಸ್ತೀನಿ. ಕಟ್ ಮಾಡು, ವಿಡಿಯೋ ಹೇಳ್ತೀನಿ ಎಷ್ಟಾಗಿ.
ಸೊಳ್ಳೆ.